4.5 ವರ್ಷದಲ್ಲಿ ಆಗದಂಥ ಮನೆಯನ್ನ ಕೇವಲ 45 ದಿನದಲ್ಲಿ ನಿರ್ಮಾಣ ಮಾಡಬೇಕಿದ್ರೆ ಎಲ್ಲರ ಸಹಕಾರ ಅಂತ ಹೇಳೋದಕ್ಕೆ ಇದನ್ನು ಮತ್ತೊಮ್ಮೆ ನೆನಪಿಸ್ಕೊಳ್ತೇವೆ.
ಊರು ಊರ ಒಂದು ನನಗೆ ಒಂದು ಉಪಕಾರ ಮಾಡ್ದು, ನೆರೆಕರೆಯೂ ಮಾಡ್ದು, ಮತ್ತು ಇಡೀ ಇವು ಎಲ್ಲ ನನಗೆ ಸಹಾಯ ಮಾಡಿ ಹೇಳೋ ಇದರಲ್ಲಿ ಎಲ್ಲ ಸಂತೋಷ.
ಪ್ರತಿದಿನ ಬಂದಾಗಲೂ ಕೂಡ ಆರಂಭದಲ್ಲಿ ಕಣ್ಣೀರಲ್ಲಿದ್ದರು ತಾಯಿ, ಇವತ್ತು ಖುಷಿಯಲ್ಲಿದ್ದಾರೆ. ಅದೇ ನಮಗೆ ಸಿಕ್ಕಿರುವಂತಹ ಒಂದು ದೊಡ್ಡ ಉಡುಗೊರೆ ಈ ಮನೆಯಿಂದ.
ಎಲ್ಲ ಒಂದು ಸಹಕಾರದಿಂದ ನಾವು ಈ ಒಂದು ಕೆಲಸವನ್ನು ಮುಗಿಸಿದ್ದೇವೆ. ಆ ಒಂದು ಖುಷಿ ನಮ್ಮಲ್ಲಿದೆ. ಎಲ್ಲರಿಗೂ ಧನ್ಯವಾದಗಳು.
ನಿಜವಾದ ಧರ್ಮ ಕಾರ್ಯ, ನಿಜವಾಗಿ ಧರ್ಮವನ್ನು ಉಳಿಸ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಇದು ನಮ್ಮ ಧರ್ಮವನ್ನು ಉಳಿಸುವಂಥ ಕೆಲಸ. ಎಲ್ಲೋ ಭಾಷಣಗಳನ್ನ, ಬ್ಯಾನರ್ಸ್ಗಳನ್ನ ಹಾಕುವಂಥ ವಿಚಾರಗಳು ಒಂದು ಕಡೆ ಆದ್ರೆ ನಿಜವಾಗಿ ಧರ್ಮದ ಉಳಿವು ಇಲ್ಲಿದೆ ಅಂತ ನಾನು ಇವತ್ತು ಭಾವಿಸ್ಕೊಳ್ತೇನೆ. ಎಸ್ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಲಾಸ್ಟ್ ವಿಡಿಯೋವನ್ನು ಒಂದು ಹಾಕಿದ್ದೆ, ಎಲ್ಲರೂ ಕೂಡ ತುಂಬಾನೇ ಖುಷಿಪಟ್ಟು ಅಮ್ಮನ ಮುಖದಲ್ಲಿ ಕಂಡಿರುವಂತಹ ಒಂದು ಖುಷಿಗೋಸ್ಕರ ಅವರಿಗಿದ್ದಂತಹ ಒಂದಷ್ಟು ಸಂತೋಷವನ್ನ ಎಲ್ಲರೂ ಕೂಡ ಜೊತೆಯಾಗಿ ಸೇರಿ ಸಂತೋಷವನ್ನ ಪಟ್ಟಿದ್ದೀರಿ. ಇದೆಲ್ಲದಕ್ಕೂ ಕೂಡ ಕಾರಣ ಈ ಊರಿನ ಹುಡುಗರು, ಜೊತೆಗೆ ಸಹಕಾರವನ್ನು ಕೊಟ್ಟಿರ್ತಕ್ಕಂತಹ ನೀವೆಲ್ಲರೂ ಕೂಡ ಯಾವ ಊರಿನಿಂದ ಯಾವ ರೀತಿ ಸಹಕಾರ ಕೊಟ್ಟಿದ್ದೀರಿ ಅಂತ ಗೊತ್ತಿಲ್ಲ, ಆದರೂ ಕೂಡ ಆ ಕಾಡಲ್ಲಿ ಒಂಟಿಯಾಗಿರುವಂತಹ ತಾಯಿ ನಮ್ಮೆಲ್ಲರ ಅಮ್ಮ ಅಂತ ಹೇಳುವಂಥ ದೃಷ್ಟಿಯಿಂದ ಪ್ರತಿಯೊಬ್ಬರು ಕೂಡ ಅವರ ಮನಸ್ಪೂರ್ವಕವಾಗಿ ಸಹಕಾರವನ್ನು ಕೊಟ್ಟಿದ್ದೀರಿ. ಸುಮಾರು 4 ವರ್ಷಗಳಿಂದ ಈ ಮನೆ ಬರೀ ಫೌಂಡೇಶನ್ನಿಂದ ಸ್ವಲ್ಪ ಕಲ್ಲನ್ನು ಕಟ್ಟಿ ಮಾತ್ರ ಅಷ್ಟು ಎತ್ತರಕ್ಕೆ ಬಂದಿತ್ತು. ಅನಂತರ ಸಂಪೂರ್ಣವಾಗಿ ಮನೆ ನಿಂತಿತ್ತು. ಸಣ್ಣ ಗುಡಿಸಿನಲ್ಲಿ ಈ ತಾಯಿ ಲೀಲಾವತಿ ಅಮ್ಮ ಅಲ್ಲಿ ವಾಸವನ್ನ ಮಾಡ್ತಾ ಇದ್ರು. ಲೋಹಿತ್ ಆಗಿರ್ಬೋದು, ಹಾಗೆ ಅವರ ತಂಡ ಎಲ್ಲ ಸೇರಿ ನಮಗೆ ಕರೆಯನ್ನ ಮಾಡಿದಾಗ ಬಂದು ನಾವು ಹಾಕಿರುವಂತಹ ಒಂದು ವಿಡಿಯೋದಿಂದ ಎಲ್ಲರೂ ಕೂಡ ಸಾಕಷ್ಟು ದೊಡ್ಡ ಸಹಕಾರ ಕೊಟ್ಟು ಕೇವಲ 45 ದಿನಗಳಲ್ಲಿ ಒಂದು ಮನೆ, 4-4.5 ವರ್ಷದಿಂದ ಆಗದಿದ್ದಂತಹ ಮನೆ ಕೇವಲ 45 ದಿನದಲ್ಲಿ ಆಗಿದೆ ಅಂತ ಹೇಳಿದ್ರೆ ನಾವು ನಂಬತಕ್ಕಂತಹ ದೈವ ದೇವರುಗಳಿಗೆ, ಈ ಸ್ಥಳ ಸಾನ್ನಿಧ್ಯದ ದೈವ ದೇವರುಗಳಿಗೆ, ಹಾಗೆಯೇ ಎಲ್ಲ ಬಂಧುಗಳಿಗೆ ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದವನ್ನು ಸಲ್ಲಿಸಲೇಬೇಕು. ಫಸ್ಟ್ ದಿನ ಬಂದಾಗ ಯಾವ ರೀತಿ ಅವರ ಕಣ್ಣೀರು ಮತ್ತೆ ಎಷ್ಟು ನೋವಲ್ಲಿದ್ರು ಅಂತ ಹೇಳೋದೊಂದು ಗೊತ್ತಿದೆ. ಇವತ್ತು ಒಬ್ಬರಿಗೆ ದುಡ್ಡನ್ನು ಕೊಡ್ಬೋದು, ಒಂದು ಮನೆಯನ್ನ ಕಟ್ಟಿಕೊಡ್ಬೋದು, ಆದರೆ ಒಂದು ಮುಖದಲ್ಲಿ ಒಂದು ನಗು, ಒಂದು ಖುಷಿಯನ್ನು ಕೊಡ್ಲಿಕ್ಕೆ ಯಾವುದರಿಂದ ಕೂಡ ಸಾಧ್ಯ ಇಲ್ಲ. ಬಟ್ ಆ ತಾಯಿಗೆ ಇವತ್ತು ಆ ಖುಷಿ ಸಿಕ್ಕಿದೆ. ಯಾರು ಇಲ್ಲ ಅಂತ ಹೇಳಿಲ್ಲ, ಎಲ್ಲರೂ ನಾವೆಲ್ಲ ಅವರ ತಾಯಿ, ಆ ತಾಯಿಯ ಮಕ್ಕಳಾಗಿ ಇವತ್ತು ಒಂದು ಸಹಕಾರವನ್ನು ನೀಡಿ ಇವತ್ತು ಗೃಹ ಪ್ರವೇಶದ ದಿನಕ್ಕೆ ಬಂದಿದ್ದೇವೆ ನಾವೆಲ್ಲ ಕೂಡ. ಹೇಗೆ ನಮ್ಮ ಸಂಪ್ರದಾಯದ ಪ್ರಕಾರ ಹೇಗೆ ಒಂದು ಸಂಪ್ರದಾಯದಲ್ಲಿ ಇರ್ತಕ್ಕಂಥ ಆಚರಣೆಗಳಿದೆ, ಅದೇ ಪ್ರಕಾರವಾಗಿ ಆ ತಾಯಿಗೆ ಏನು ಆಸೆಗಳಿತ್ತು, ಒಂದು ಊರಿನ 4 ಜನರನ್ನು ಸೇರಿಸಿ ಊಟವನ್ನು ಹಾಕಿ ಈ ಮನೆಯ ಗೃಹ ಪ್ರವೇಶವನ್ನು ಮಾಡಬೇಕು, ಈ ಮನೆಯಲ್ಲಿ ಮೊಟ್ಟ ಮೊದಲ ಒಂದು ಶುಭ ಕಾರ್ಯವನ್ನು ಮಾಡಬೇಕು ಅಂತ. ಅದೇ ಪ್ರಕಾರವಾಗಿ ಇವತ್ತು ರಾತ್ರಿ ದಿನ ಕುತ್ತಿ ಪೂಜೆ ಆ ಒಂದು ಸಂಪ್ರದಾಯದ ಪ್ರಕಾರ ಹೇಗೆ ಮಾಡಬೇಕು, ಒಂದು ಮನೆಯನ್ನು ಕಟ್ಟಿ ನೇರವಾಗಿ ಕಳಿಸಿಬಿಡುವಂಥದ್ದಲ್ಲ, ಹಿಂದೂ ಸಂಪ್ರದಾಯದ ಪ್ರಕಾರ ಯಾವ ರೀತಿ ಮಾಡಬೇಕು, ಎಷ್ಟು ಒಂದು ಒಳ್ಳೆ ರೀತಿಯಲ್ಲಿ ಮಾಡಲಿಕ್ಕಾಗ್ತದೆ, ಅದೆಲ್ಲವನ್ನ ಕೂಡ ಸೇರಿಸಿ ಒಂದು ಕ್ರಮ ಪ್ರಕಾರವಾಗಿ ಇವತ್ತು ಮಾಡಿಕೊಟ್ಟಿದ್ದೇವೆ. ಅದಕ್ಕೆ ಸೊ ಈ ಊರಿನ ಪ್ರತಿಯೊಬ್ಬರು ಸೇರಿದ್ದಾರೆ. ಅವರಿಗೆ ಫಸ್ಟ್ ಆಫ್ ಆಲ್ ಎಲ್ರಿಗೂ, ಇಲ್ಲಿ ಹಿರಿಯರಾಗಿರ್ಬೋದು, ಅವರ ಕುಟುಂಬಸ್ಥರಾಗಿರ್ಬೋದು, ಊರಿನ ಮಕ್ಕಳಾಗಿರ್ಬೋದು, ತಾಯಂದಿರಾಗಿರ್ಬೋದು, ಪ್ರತಿಯೊಬ್ಬರು ಸೇರಿದ್ದಾರೆ. ಸೊ ಎಲ್ರಿಗೂ ಸ್ಪೆಷಲ್ ಆಗಿರ್ತಕ್ಕಂಥ ಧನ್ಯವಾದ. ಜೊತೆಗೆ ಈ ಮನೆಯ ಹಿಂದೆ ಸಹಕಾರ ಕೊಟ್ಟಿರುವಂಥ ಫೈನಾನ್ಷಿಯಲಿ ಆಗಿರ್ಬೋದು ಅಥವಾ ಇನ್ನಿತರ ಎಲ್ಲ ವಿಚಾರಗಳಲ್ಲಿ ಸಹಕಾರ ಕೊಟ್ಟಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಆ ತಾಯಿಯ ಕನಸು ಒಂದೇ ಇದ್ದದ್ದು, ಈ ಮನೆಯಲ್ಲಿ ಒಂದಾದರೂ ಶುಭ ಕಾರ್ಯ ಆಗಬೇಕು ಅಂತ. ಖಂಡಿತವಾಗ್ಲೂ ಆ ತಾಯಿಯ ಕನಸೇನಿದೆ ಆ ಕನಸಿನಂತೆ ಶುಭ ಕಾರ್ಯ ಪ್ರಾರಂಭವಾಗಿದೆ. ಕುತ್ತಿ ಪೂಜೆ ಇದೆ, ನಾಳೆ ಬೆಳಗ್ಗೆ ಗೃಹ ಪ್ರವೇಶ ಇದೆ. ಇವತ್ತು ಆ ತಾಯಿಗೆ ಅಮ್ಮ ನೀವೊಂದು ನೆನ್ಸಿದ್ದದ್ದು ಎಂತ ಒಂದಾದ್ರೂ ಒಂದು ಶುಭ ಕಾರ್ಯ ಹಾಕು ಅಂತ ಇಲ್ಲಿ ಇಂದ ಆತಲ್ಲ, ಖುಷಿ ಆತಲ್ಲ ಇಂದು?
ಖುಷಿಯಲ್ಲಿ. ಆಯ್ತು ಆಯ್ತು, ಖುಷಿ ಆಯ್ತು, ಖುಷಿ ಆಯ್ತು.
ಓಕೆ. ಆ ಕತ್ತಲೆ ಹಗಲು ಅಂತ ಹೇಳದೆ ಸುಮಾರು ಜನ ಹುಡುಗರು ಇಲ್ಲೆಲ್ಲ ನಿಮ್ಮೊಟ್ಟಿಗೆ ಇದ್ದು ನೀವು ನೋಡ್ತಾ ಇದ್ದಾರೆ ಇಲ್ಲಿಂದ ಕೆಲಸ ಮಾಡಿ ಹೇಳ.
ಹೌದು ಹೌದು.
ಎಲ್ಲಕ್ಕೊಂದು thanks ಹೇಳಮಲ್ಲ ಅಲ್ಲ?
ಹೇಳಮ್ಮ ಹೇಳಮ್ಮ.
ಓಕೆ, ನೀವು ಏನ್ ನೆನ್ಸಿದ್ದೀರಿ ಅದೇ ರೀತಿ ಆಗ್ತುಟ ಕಾರ್ಯಕ್ರಮ ಎಲ್ಲ ಔಟಲ್ಲ?
ಊಟ ಆಯ್ತು. ಅದೇ
ಓಕೆ, ನೀವು ಖುಷಿ ಆತಲ್ಲ ಇಂದು?
ಖುಷಿ ಆಯ್ತು.
ಖುಷಿ ಆತಲ್ಲ?
ಹಾಂ,
ಓಕೆ, ನೀವು ನೆನ್ಸಿದಂಗೆನೆ ಮನೆಯೆಲ್ಲ ಔಟ ಅಂದ್ರೆ ಅಷ್ಟಾಗಿರಿಕಿಲ್ಲ, ಆದ್ರೆ ಕೂಡ ಒಂದು ಖುಷಿಲಿ ಒಳರಿ.
ಆಯ್ತು ಆಯ್ತು. ಒಳ್ಳೆ.
ಎಲ್ಲ ಬಂದು ನೋಡಿ ಊಟ ಮಾಡ್ತಾಳೋ, ಎಲ್ಲ ಆರಾಮವಳೋ, ನಿಮ್ಮ ಮನೆ ಗೃಹ ಪ್ರವೇಶಕ್ಕೆ ಬಂದಳೋ ಅಂದ್ರೆ ಒಂದು ಖುಷಿಲಿ ಒಳರಿಂದಲ್ಲ.
ಹೌದು, ಬಂದವಳ ಖುಷಿಲಿ.
ಓಕೆ, ಹೀಗೇನೆ ಖುಷಿಲಿದ್ದು ಆರಾಮಾಗಿ ಮನೇಲಿರಿ. ನೋಡಿ, ನಿಮ್ಮ ಮನೇಲಿರುವಂಥ ದನಕ್ಕಾಗಿರೋದು, ಅಲ್ಲಿ ನಾಯಿಗಳಿದ್ದ ಎಲ್ಲ ಕೂಡ ಖುಷಿ ಔಟಿಂದು ಅಲ್ಲ, ಪ್ರಾಣಿಗಳಿಗೆ ಅವ್ರ ಜೊತೆ ಇದ್ದದೇ ಪ್ರಾಣಿಗಳು ಈ ಮನೆಯಲ್ಲಿ.
ಹೌದು ಹೌದು
ಪಾಪ ಅವೆಲ್ಲವನ್ನು ಕೂಡ ಇವತ್ತು ಖುಷಿಯಾಗಿದೆ. ಸೊ ಎಲ್ಲರೂ ಬಂದು ಪ್ರೀತಿಯಿಂದ ಊಟವನ್ನು ಮಾಡ್ತಾ ಇದ್ದಾರೆ, ತಾಯಿಗೆ ಹಾರೈಕೆಯನ್ನು ಮಾಡ್ತಾ ಇದ್ದಾರೆ. ಸೊ ನಿಮ್ಮೆಲ್ಲರ ಹಾರೈಕೆ ಇರಲಿ ಅಂತ ನಾನು ಕೇಳಿಕೊಳ್ಳೋ ಈ ಸಂದರ್ಭದಲ್ಲಿ. ಸೊ ಅಂತೂ ನೀವೊಂದು ಖುಷಿ ಆತ, ಅದೇ ನಮಗೆ ಖುಷಿ ಅಲ್ಲ?
ಹೌದು ಹೌದು.
ಓಕೆ ಅಮ್ಮ, ಅದು.
ದೈವ ಪುರುಷ ದೈವ ರಾಜನ್ ದೈವ ಈ ದೈವಲಿಂದ ಅಂಚನೆ ಊರುತ ಉಳ್ಳಾಕುಲು ಉಳ್ಳಾಕುಲು ಸಪರಿವಾರ ದೈವಲೆಲ್ಲ ಅಂಚನೆ ಈ ಜಾಗಕ್ಕೆ ಬಣ್ಣಗ ನಾಗದೇವರೆಲ್ಲ ಮಗಳು ಆರಾಧನೆ ಮನ್ಪುನಂಚಿನ ಕುಟುಂಬದ ಧರ್ಮದೈವ ಉದ್ರಾಂಡಿಲ್ಲ ಅಂಚನೆ ಈ ಜಾಗದ ಗಿತ್ತದ ದೇವಿ ಚಾಮುಂಡಿ ಚಾಮುಂಡಿ ಸತ್ಯಲ್ಲ ಮಾಂತ ದೈವ ದೇವರೇನು ಮೊದಲಾದ ಪ್ರಾರ್ಥನೆ ಮಾಡ್ಕೊಂಡು.
ಗೃಹ ಪ್ರವೇಶ ಆದಾಗ ಏನಾದರೂ ಒಂದು ಸಣ್ಣ ಉಡುಗೊರೆ ಕೊಡಬೇಕು. ಸೊ ನಾವು ಏನು ಅಮ್ಮನಿಗೆ ಒಂದು ಉಡುಗೊರೆ ಕೊಡುವ ಅಂತ ಹೇಳಿದ್ರೆ, ಈ ಹೊಸ ಮನೆಯಲ್ಲಿ ಆರಾಮಾಗಿ ಒಳ್ಳೆ ಊಟ ಮಾಡಿಕೊಂಡು ಅವ್ರು ಇರಲಿ ಅಂತ ಹೇಳೋ ಕಾರಣಕ್ಕೆ ಬೇಕಾಗಿ ನಮ್ಮ ತಂಡದ ಕಡೆಯಿಂದ ಅಮ್ಮನಿಗೆ ನಾವೊಂದು 50 ಕೆಜಿ ಅಕ್ಕಿ ಕೊಡ್ತಾಳ ಅದಲ್ಲಮ್ಮ. ಯಾಗಳು ಊಟ ಮಾಡಿ ಲಾಯ್ಕ್ ಊಟ ಮಾಡಿ ಆರಾಮಲ್ಲಿ ಇರೋಕು ಅಂತ ನೀವು.
ಅದೇ.
ಸೊ ಒಂದು 50 ಕೆಜಿ ಅಕ್ಕಿಯನ್ನು ನಾವು ಮತ್ತೆ ಬೇರೆ ಯಾವುದು ಕೊಟ್ಟರು ಕೂಡ ಇಲ್ಲಿ ಅಷ್ಟರ ಮಟ್ಟಿಗೆ ಯೂಸ್ ಇಲ್ಲ. ಇದು ಕೊಟ್ಟರೆ ಅಂದರೆ ಊಟ ಮಾಡಿ ಹಸಿವನ್ನು ಫುಲ್ ನಿಗಿಸ್ಕೊಂಡಿರ್ಬೋದು. ಅದಕ್ಕಾಗಿ ಅಮ್ಮನಿಗೆ ಇದೊಂದು ನಮ್ಮ ಉಡುಗೊರೆ ನಮ್ಮ ಕಡೆಯಿಂದ.
ಸೊ ಒಳ್ಳೇದಾಗ್ಲಿ ಅಷ್ಟೇ. ಎಸ್, ಹೇಗೆ ನಮ್ಮ ಸಂಪ್ರದಾಯದ ಪ್ರಕಾರ ಕಾರ್ಯಕ್ರಮ ಮಾಡಬೇಕು ಅದು ಆಗಿದೆ. ಇವರೆಲ್ಲ ನಮ್ಮ ಜೊತೆಗಿದ್ದಂಥ ಹುಡುಗರು ಅಲ್ಲ ಲೋಹಿತಣ್ಣ?
ಖಂಡಿತ.
ಸೊ ಎಲ್ರಿಗೆ ಹೇಗೆ thanks ಹೇಳ್ತೀರಿ? ಮತ್ತೆ 4-4.5 ವರ್ಷದಿಂದ ಆಗದಂಥ ಮನೆ 45 ದಿನದಲ್ಲಿ ಆಗಿದೆ ಅಂತ ಹೇಳಿದ್ರೆ ಎಲ್ಲರ ಆಶೀರ್ವಾದ, ದೈವದೇವರುಗಳ ಆಶೀರ್ವಾದ.
ಅಂದರೆ ಇದರಲ್ಲಿ ನಮ್ಮದು ಅಂತ ಏನಿಲ್ಲ, ಎಲ್ಲ ಸಹಕಾರ ಕೊಟ್ಟಿದ್ದಾರೆ.
ಸೊ ಹಾ ಹೌದು,
ಅದನ್ನು ನಾವಿಲ್ಲಿ ತಲುಪಿಸುವಂಥ ವ್ಯವಸ್ಥೆ ಮಾಡಿದ್ದೇವೆ. ನಾವೆಲ್ಲ ಒಂದು ನಿಮಿತ್ತ ಮಾತ್ರ.
ಓಕೆ
ಒಂದು ಬಹಳ ಉತ್ತಮ ರೀತಿಯಲ್ಲಿ ಕೆಲಸ ಕಾರ್ಯಗಳಾಗಿದೆ. ಎಲ್ಲರ ಸಹಕಾರ ಮತ್ತು ನಿಮ್ಮ ಮುಖ್ಯವಾಗಿ ನಿಮ್ಮ ಚಾನೆಲ್ನ ಮುಖಾಂತರ ಆಗಿರುವಂಥ ಸಹಕಾರ, ಇದನ್ನು ಯಾವತ್ತಿಗೂ ಮರೀಲಿಕ್ಕೆ ಅಸಾಧ್ಯ. ಅವರು ಕೂಡ ಪ್ರತಿ ಸಲ ಹೇಳ್ತಾ ಇರ್ತಾರೆ. ಇದೊಂದು ಬಹಳ ನೆನೆಸದೇ ಆದಂತಹ ಒಂದು ಕಾರ್ಯ ಅಂತ ಹೇಳ್ಬೋದು ಸರ್.
ಅಲ್ವಾ? ಓಕೆ, ನಾನು ಇಷ್ಟೇ ಹೇಳೋದು, ಈ ಮನೆಯಿಂದ ಕೊನೆಯ ವಿಡಿಯೋವನ್ನ ಮಾಡ್ತಾ ಇರೋದು ಇಲ್ಲಿ ಇವತ್ತು. ಸೊ ಇನ್ನೇನಿದ್ರು ಕೂಡ ತಾಯಿ ಚೆನ್ನಾಗಿ ಆರಾಮಾಗಿ ಖುಷಿಯಾಗಿದ್ರೆ ಆಯ್ತು. ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನ, ಯಾವುದೇ ಒಂದು ಕಾರ್ಯವನ್ನ ನಾವು ಎತ್ತಿಕೊಂಡ್ರು ಕೂಡ ಆರಂಭದಿಂದ ಕೊನೆವರೆಗೆ ಇರ್ತೇವೆ. ಒಂದು ವಿಡಿಯೋವನ್ನು ಮಾಡಿ ಬಿಟ್ಟು ಬಿಡು ಅಂತೇಳಿ ಅಲ್ಲ, ನಮ್ಮ ಕೆಲಸ ಅಲ್ಲ.
ಇಲ್ಲ ಇಲ್ಲ,
ಸೊ ಈ ಹಿಂದೆ ಮಾಡಿರ್ತಕ್ಕಂಥ ಕೆಲಸಗಳು ಕೂಡ ಅಷ್ಟೇ. ಅದಕ್ಕಾಗಿ ಇವತ್ತು ಕುತ್ತಿ ಪೂಜೆ, ಆ ತಾಯಿಯ ಮುಖದಲ್ಲಿ ಇಲ್ಲದಂಥ ಖುಷಿಯನ್ನು ತರುವಂಥ ಪ್ರಯತ್ನ ಮಾಡಿದ್ದೇವೆ.
ಖಂಡಿತ
ಸೊ ಅವ್ರಿಗೆ ಖುಷಿ ಆಗಿದೆ ನಾನು ಭಾವಿಸಿಕೊಳ್ತೇನೆ. ಸೊ ಅದಕ್ಕೆಲ್ಲರೂ ಕೂಡ ಜೊತೆಯಾಗಿರೋದು ಇವತ್ತು ಸಾಕ್ಷಿ. ಹಾಗೆ ನೀವೆಲ್ಲ ಸಹಕಾರ ಕೊಟ್ಟಿರುವಂಥ ಹುಡುಗರು, ಇವರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ಹಾಗೆ ಈ ಮನೆಗೆ ಪ್ರೀತಿ ಇಟ್ಟು ಬಂದಿರುವಂಥ ಪ್ರತಿಯೊಬ್ಬರಿಗೂ ಕೂಡ ಆ ದೈವ ದೇವರುಗಳ ಆಶೀರ್ವಾದ ಇದ್ದು ಅವರ ಜೀವನದಲ್ಲಿ ಸದಾಕಾಲ ಖುಷಿ ಸಿಗ್ಲಿ ಅಂತಲೇ ಭಾವಿಸಿಕೊಳ್ಳೋದು. ಆ ಒಂದು ಕನಸು ಆಸೆ ಅಂತ ಹೇಳಿ ಇರ್ತದೆ,
ಅದು ನೆರವೇರ್ತದೆ.
ಅಲ್ಲ, ನಿಜವಾಗ್ಲೂ ಒಂದು ಪ್ರಯತ್ನದಿಂದ ನೆರವೇರ್ತದೆ, ಒಂದು ಹಾರೈಕೆ ನೆರವೇರ್ತದೆ. ಸೊ ಎಲ್ಲ ಸೇರಿದ್ದಾರೆ ಕುಟುಂಬಸ್ಥರೆಲ್ಲಾನು. ಸೊ ಒಳ್ಳೇದಾಗ್ಲಿ ಅಂತ ಹೇಳೋದು. ಇವತ್ತಿಷ್ಟು ವಿಡಿಯೋ, ನಾಳೆ ಬೆಳಿಗ್ಗೆ ಗೃಹ ಪ್ರವೇಶ ಇದೆ, ಅದರದ್ದು ಒಂದು ಕೆಲವು ತುಣುಕುಗಳನ್ನು ಹಾಕಿ ಈ ತಾಯಿಗೆ ನಾವೆಲ್ಲ ಕೂಡ ಆಶೀರ್ವಾದವನ್ನ ಮಾಡೋಣ ಅಂತ ಹೇಳಿಕೊಳ್ತಾ, ಈ ಮಾವಿನ ಗುಡ್ಲಲ್ಲಿ ಮಾಡಿರ್ತಕ್ಕಂತಹ ಈ ಒಂದು ಮಹತ್ ಕಾರ್ಯದ ಕೆಲಸ, ಆ ತಾಯಿಯ ಮುಖದಲ್ಲಿ ಮನೆ ಅಲ್ಲ, ಆ ತಾಯಿಯ ಮುಖದಲ್ಲಿ ತಂದಿರುವಂತಹ ನಗುವಿನ ಒಂದು ಸಂದರ್ಭ ಇದು. ಅದಕ್ಕಾಗಿ ಇಲ್ಲಿಯ ವಿಡಿಯೋವನ್ನ ಮುಗಿಸ್ತಾ ಇದ್ದೀವಿ. ಏನಿದ್ರು ಇನ್ನು ತಾಯಿ ಆರಾಮಾಗಿ ಮನೇಲಿ ಇರ್ಲಿ ಅಂತ ಹೇಳುವಂಥದ್ದೇ ನಮ್ಮೆಲ್ಲರ ಆಶಯ. ಸಹಕಾರ ಕೊಟ್ಟಿರುವಂತ ಸಣ್ಣ ಗುಂಡು ಪಿನಿನಿಂದ ದೊಡ್ಡ ದೊಡ್ಡ ಸಹಕಾರ ಕೊಟ್ಟವರಿದ್ದಾರೆ.
ಪ್ರತಿಯೊಬ್ಬರಿಗೆ ಹೌದು, ದೊಡ್ಡದವರ
ಎಲ್ರಿಗೂ thank you so much. ಎಲ್ರಿಗೂ ಒಳ್ಳೇದಾಗ್ಲಿ. ನಾಳೆ ಗೃಹ ಪ್ರವೇಶ ಕೂಡ ನೋಡುವ. ಹಾಗೇನೆ ನನ್ನ ಜೊತೆಗೆ ಫಸ್ಟ್ ಇನ್ ಲಾಸ್ಟ್ ವರೆಗೆ ಯಶ್ ಇದ್ರು.
ಎಷ್ಟು ಜನ ಇದ್ದಾರೆ ಅವರೇ ನಿಮ್ಮೊಂದಲ್ಲ ಒಂದು ಕಣ್ಣು ನಿಮ್ಮ ಪ್ರತಿಯೊಬ್ಬರು ಕೂಡ ತೋರಿಸ್ಬೇಕಾದ್ರೆ ಅವರು ಇರಬೇಕಿತ್ತು.
ಸೊ ಯಶ್ಗೆ ಧನ್ಯವಾದ. ಹೌದು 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 ಹೌದು
ನಿಮ್ಮಿಬ್ಬರ ಸಹಕಾರ ಒಂದು ಶ್ಲಾಘನೀಯವಾದದ್ದು.
ಹೌದು,
ಮುಂದೆ ಕೂಡ ನಿಮ್ಮಿಂದ ಇಂಥ ಕಾರ್ಯಗಳು ನಡೀಲಿ ಅಂತ ಹೇಳುವಂಥ ಒಂದು.
ಓಕೆ, ಖಂಡಿತ thank you so much. ಹಾಗೇನೆ ಇವತ್ತು ರಕ್ಷಿತ್ ಅವರು, ಹಾಗೇನೆ ನಮ್ಮ ಗಿರಿಯಣ್ಣ, ಗಿರಿ ಅವರು, ಸೊ ಅವ್ರಿಗೆಲ್ಲರಿಗೂ thank you so much. ನಿಮಗೆಲ್ಲ ಧನ್ಯವಾದ. ಸೊ ಬಂದಿರುವಂಥ ಎಲ್ರಿಗೆ ಆಚೆಮೆ ತೋರಿಸಿ, ಅವರೆಲ್ಲರೂ ಕೂಡ ಪಾಪ ಒಳ್ಳೆ ಬಂದು ತಾಯಿಯ ಮನೆಯಲ್ಲಿ ಊಟ ಮಾಡಿದ್ದಾರೆ. ನಿಮಗೆಲ್ಲ thank you. ಒಳ್ಳೇದಾಗ್ಲಿ, ಪ್ರತಿಯೊಬ್ಬರಿಗೂ ದೇವರ ಆಶೀರ್ವಾದ ಸಿಗ್ಲಿ ಅಂತ ಹೇಳಿಕೊಳ್ತಾ ಇವತ್ತು ನೈಟ್ ವಿಡಿಯೋ ಮುಗಿಸ್ತಾ ಇದ್ದೇವೆ. ಸೊ ನಾಳೆ ಬೆಳಿಗ್ಗೆ ಗೃಹ ಪ್ರವೇಶ ಹೇಗಿರ್ತದೆ ಅಂತ ಹೇಳಿ ತೋರಿಸಿ ಇಲ್ಲಿಯ ವಿಡಿಯೋನ ಮುಗಿಸ್ತಾ ಇದೆ. ನಿಮ್ಮೆಲ್ಲರ ಹಾರೈಕೆಯೊಂದಿಗೆ ಅಮ್ಮ ಪೂರ್ತಿ ಖುಷಿಯಾಗಿ ಚೆನ್ನಾಗಿ ಬಾಳಬೇಕು ಅಂತ ಹೇಳುವಂಥದ್ದು ನಮ್ಮ ಆಶಯ. Thank you.
ಅವನೇ ಕಲ್ತದ್ದು.
ಧೂಪೋಯಂ ಪ್ರತಿಗೃಹತಾಂ ನೈವೇದ್ಯಾತ್. ಸರ್ವಸ್ಯಾಪ್ತಯೇ ಸರ್ವಸ್ಯ ಜಿತೆ ಸರ್ವದೇವತೆ.
ನಾವಿವತ್ತು ಏನೋ ಒಂದು ಆಸರೆ ನಿಲಯದ ಒಂದು ಶುಭ ಗೃಹಪ್ರವೇಶ ಶುಭ ಸಂದರ್ಭದಲ್ಲಿದ್ದೇವೆ. ಈ ಒಂದು ಆಸರೆ ನಿಲಯಕ್ಕೆ ಮುಖ್ಯವಾಗಿ ಆಸರೆ ಆದಂಥವರು ನಮ್ಮ VJ Vikhyath channel ಮತ್ತು ಅವರ ಫೋಟೋಗ್ರಾಫರ್ ಯಶ್ ಅವರು. ಈಗ ನಮ್ಮೆಲ್ಲರ ಸಹಕಾರದಿಂದ ಅವರನ್ನೊಂದು ಗುರುತಿಸುವಂಥ ಕಾರ್ಯ ಆಗಬೇಕು. ಯಾಕೆಂದರೆ ಅವರು ಇಲ್ಲ ಅಂತ ಹೇಳಿದ್ರೆ ಈ ಒಂದು ಮನೆ ಅಪೂರ್ಣ ಅಂತ ಕೇಳ್ಬೋದು. ಈ ಒಂದು ಸಂದರ್ಭದಲ್ಲಿ ಇರ್ತಂಥ ಎಲ್ಲರನ್ನೂ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಶ್ರೀ ವಿಖ್ಯಾತ್ ಸುಳ್ಯ ಇವರ ಒಂದು ಕಿರು ಪರಿಚಯವನ್ನು ನಿಮ್ಮ ಮುಂದೆ ಇಡಲಿಕ್ಕೆ ಸಂತೋಷ ಪಡ್ತಾ ಇದ್ದೇನೆ. ನಿರೂಪಣೆ ಕ್ಷೇತ್ರದಲ್ಲಿ ಸುಮಾರು 3000ಕ್ಕೂ ಅಧಿಕ ವೇದಿಕೆಗಳಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ ಕಳೆದ 2 ವರ್ಷಗಳಲ್ಲಿ ತನ್ನ ಡಿಜಿಟಲ್ ಮೀಡಿಯಾದ ಮೂಲಕ ಸುಮಾರು 65 ಲಕ್ಷಕ್ಕೂ ಅಧಿಕ ದಾನಿಗಳ ಮೂಲಕ ಅಶಕ್ತ ಕುಟುಂಬಕ್ಕೆ ಧನ ಸಹಾಯ, ಸಹೃದಯ ದಾನಿಗಳ ಮೂಲಕ 2 ಕುಟುಂಬಕ್ಕೆ ಮನೆಯನ್ನು ನಿರ್ಮಿಸಿ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವೇ ಕೆಲವು ಬನ್ನಿ. ಕೆಲವೇ ಕೆಲವು ಮೀಡಿಯಾಗಳ ನಡುವೆ 1 ಲಕ್ಷಕ್ಕೂ ಅಧಿಕ ಚಂದಾದಾರನ್ನು ಎಂಬುದು ಸಂತೋಷದ ವಿಚಾರ. ಇದಕ್ಕಾಗಿ ದೂರದ ಅಮೆರಿಕದಿಂದ ಕೂಡ ಸಿಲ್ವರ್ ಬಟನ್ ಅವಾರ್ಡ್ ಕೂಡ ಇವರಿಗೆ ಸಂದಿರ್ತದೆ. ತಮ್ಮ ಸಾಧನೆ ಮತ್ತು ಪ್ರಯತ್ನಕ್ಕೆ ಇನ್ನೊಂದು ಸೇರ್ಪಡೆ ನಮ್ಮ ದೇವಚಳ್ಳ ಗ್ರಾಮದ ಮಾವಿನಕೊಡ್ಲು ಬೆದ್ರುಕಾಡು ಶ್ರೀಮತಿ ಲೀಲಾವತಿಯವರ ಅಪೂರ್ಣ ಮನೆ ನೀವಿಲ್ಲಿ ನೋಡ್ತಾ ಇದ್ದೀರಾ, ಆಸರೆ ನಿಲಯ. ಇದು ಒಂದು ಪೂರ್ಣಗೊಳಿಸಿರುವಂತಹ ಕೀರ್ತಿ ನಿಮಗೆ ಮತ್ತು ನಿಮ್ಮ ತಂಡಕ್ಕೆ ಸೇರ್ತದೆ. ಇಂದಿನ ಈ ಗೃಹ ಪ್ರವೇಶದ ಸಂದರ್ಭದಲ್ಲಿ ನಿಮ್ಮ ಸಹಕಾರವನ್ನು ಗುರುತಿಸುವ ಜವಾಬ್ದಾರಿ ನಮ್ಮದು. ನಿಮ್ಮ ಈ ಸೇವಾ ಕಾರ್ಯಗಳು ನಿರಂತರವಾಗಿರಲಿ. ನಿಮ್ಮ ಕೆಲಸ ಕಾರ್ಯಗಳಿಗೆ ತಾವುಗಳು ನಂಬಿಕೊಂಡು ಬಂದಿರುವಂತಹ ದೈವ ದೇವರುಗಳ ಆಶೀರ್ವಾದ ಸದಾ ಇರಲಿ. ಎಲ್ಲ ಕೆಲಸಗಳು ಜಯವಾಗಲಿ ಅನ್ನತಕ್ಕಂಥ ಆಶೀರ್ವಾದ ನಮ್ಮ ಎಲ್ಲರೂ ಸೇರಿ ಹಾರೈಸುವಂಥದ್ದು. ಯಶ್ ಫೋಟೋಗ್ರಫಿ ಅವರು ಬನ್ನಿ, ಕೂತ್ಕೊಳ್ಳಿ. ಅವರೊಂದು ಕಣ್ಣಿದ್ದಾಗೆ ಪ್ರತಿಯೊಂದು ವಿಚಾರಗಳನ್ನು ಕೂಡ ಜನರಿಗೆ ಮುಟ್ಟಿಸುವಲ್ಲ ಚಿತ್ರೀಕರಣ ಮೂಲಕ ನೆರವಾದವರು. ಅವರನ್ನು ಈ ಸಂದರ್ಭದಲ್ಲಿ ಗುರುತಿಸಿದ ಅದೊಂದು ಅಪೂರ್ಣ ಅಂತ ಕಾಣ್ತಾ ಇದೆ. ಅವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮ ಕಿರು ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ನಿನ್ನೆಯ ದಿನ ರಾತ್ರಿ ಯಾವ ರೀತಿಯಲ್ಲಿ ಸಾಂಪ್ರದಾಯಿಕವಾಗಿ ಗುತ್ತಿ ಪೂಜೆಯನ್ನ ಒಂದು ಅಮ್ಮನ ಮನೆಯಲ್ಲಿ ನಾವೆಲ್ಲ ನೆರವೇರಿಸಿದ್ದೇವೆ ಅಂತ ಹೇಳುವಂಥದ್ದು ಗೊತ್ತಾಯಿತು. ಸೊ ಇದಕ್ಕೆ ಸಹಕಾರವನ್ನು ಕೊಟ್ಟಿರ್ತಕ್ಕಂತಹ ಪ್ರತಿಯೊಬ್ಬರನ್ನ ಕೂಡ ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ತಾ ಅವರಿಗೆಲ್ಲರಿಗೂ ಕೂಡ ದೈವ ದೇವರುಗಳ ಆಶೀರ್ವಾದ ಸದಾಕಾಲ ಇರಲಿ ಅಂತ ಕೇಳಿಕೊಳ್ತಾ ಇದ್ದೇವೆ. ಈ ಒಂದು ಮನೆಗೆ ನಿಜವಾಗ್ಲೂ ದೊಡ್ಡ ಗೌರವವನ್ನು ನಮಗೆ ಕೊಟ್ಟಿದ್ದೀರಾ. ಗೌರವಕ್ಕೆ ಬೇಕಾಗಿ ಮಾಡಿರುವಂಥದ್ದಲ್ಲ, ಒಂದು ತಾಯಿಯ ಕಣ್ಣೀರು, ತಾಯಿಯ ಜೊತೆಗೆ ನಾವು ನಿಲ್ಲುವ, ಅವರಿಗೊಂದು ಆಸರೆ ಆಗುವಂತ ಹೇಳುವ ಕಾರಣಕ್ಕೆ ಬೇಕಾಗಿ ಎಲ್ಲರ ಸಹಕಾರವನ್ನು ಪಡೆದುಕೊಂಡು ಈ ಒಂದು ಕಾರ್ಯವನ್ನು ಮಾಡಿರ್ತಕ್ಕಂತಹದ್ದು. ತಾಯಿಯ ಆಸೆಯಂತೆ ಈ ಮನೆಯಲ್ಲಿ ಇದುವರೆಗೆ ಆಗದಿದ್ದಂತಹ ಯಾವುದೇ ಶುಭ ಕಾರ್ಯವನ್ನ ನಮ್ಮೆಲ್ಲರ ಸಮ್ಮುಖದಲ್ಲಿ ಇವತ್ತು ಮಾಡುವಂತಾಗಿದೆ. ಫಸ್ಟ್ ಆಫ್ ಆಲ್ ಆಗಿ ನಮ್ಮ ಲೋಹಿತ್ ಅವರಿಗೆ ಹಾಗೆಯೇ ಅವರ ತಂಡಕ್ಕೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಸಲ್ಲಿಸಿಕೊಳ್ಳೋದಕ್ಕೆ ಬಹಳಷ್ಟು ಇಷ್ಟಪಡ್ತೇನೆ. ಹಾಗೆಯೇ ಶ್ರೀಯುತ ಶೈಲೇಶ್ ಅಂಬೇಕಲ್ರವರಿಗೆ, ಹೇಗೆ ಈ ಒಂದು ದೇವಚಳ್ಳ ಗ್ರಾಮದಲ್ಲಿ ಅಶಕ್ತರಿದ್ದಾರೆ, ಅವಶ್ಯಕತೆಗಳಿದೆ ಮನೆಗಳು, ಅಂಥವರಿಗೆ ಕೊಡ್ತಕ್ಕಂಥ ಕೆಲಸ, ಹಾಗೆಯೇ ಈ ವಿಡಿಯೋ ಬಂದ ತಕ್ಷಣವಾಗಿ ಸ್ಪಂದಿಸ್ತಕ್ಕಂಥ ಕೆಲಸದ ಮೂಲಕ ಪ್ರತಿಯೊಂದು ಹಂತದಲ್ಲೂ ಕೂಡ ಈ ತಾಯಿಯ ಮನೆಯಲ್ಲಿ ನಿಂತಿರ್ತಕ್ಕಂಥ ಕಾರ್ಯವನ್ನ ತಾವುಗಳು ಮಾಡಿದಿರಿ. ನಿಮಗೂ ಈ ಸಂದರ್ಭದಲ್ಲಿ ವಿಶೇಷವಾದ ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆಯೇ ಪ್ರತಿಯೊಂದು ವಿಚಾರದಲ್ಲೂ ಆರಂಭದಿಂದ ಕೊನೆಯವರೆಗೆ ನಿಂತಿರುವಂಥ ಈ ಹುಡುಗರು, ಹಾಗೆಯೇ ವಿಶೇಷವಾಗಿ ನಮ್ಮ ತೀರ್ಥರಾಮ್, ಎ ವಿ ತೀರ್ಥರಾಮ್ರವರಾಗಿರ್ಬೋದು, ಚಂದ್ರಶೇಖರ್ ತಳೂರವರಾಗಿರ್ಬೋದು, ಹಾಗೆಯೇ ರಾಧಾಕೃಷ್ಣ ಅವರಾಗಿರ್ಬೋದು, ಓಕೆ, ದಯಾನಂದ್ರ ಅವರಾಗಿರ್ಬೋದು, ಹಾಗೆಯೇ ಸಾಕಷ್ಟು ಮಂದಿ ಇದ್ದಾರೆ. ಎಲ್ಲರೂ ಕೂಡ ಇದರ ಹಿಂದೆ ಇವತ್ತು ಇಲ್ಲದವರು ಕೂಡ ಇದ್ದಾರೆ. ಆದ್ರೆ ಎಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ ಇದ್ದೇವೆ. ಯಾಕಂದ್ರೆ ನಾನು ನಿನ್ನೆ ಹೇಳಿರುವ ಹಾಗೆ ಒಂದು ಮನೆಯನ್ನು ಕೊಡ್ಬೋದು, ಹಣವನ್ನ ಕೊಡ್ಬೋದು, ಒಬ್ಬರ ಮನಸ್ಸಿಗೆ ಖುಷಿಯನ್ನು ಕೊಡೋದಕ್ಕೆ ಅಸಾಧ್ಯ ಅಂತ ಖುಷಿ ಇವತ್ತು ತಾಯಿಗೆ ಸಿಕ್ಕಿದೆ. ಅದಕ್ಕಾಗಿ ನಾವೆಲ್ಲ ಕೂಡ ನಿಮಗೆ ಧನ್ಯವಾದವನ್ನು ಸಲ್ಲಿಸಿಕೊಳ್ತಾ ಇದ್ದೇವೆ. ಶ್ರೀ ಕ್ಷೇತ್ರ ಗ್ರಾಮಾಭಿವೃದ್ಧಿ ಯೋಜನೆ ಅಂದ್ರೆ SKDRDPಯ ರೋಹಿಣಿ ಅವರು ಕೂಡ ಸಾಕಷ್ಟು ಸಹಕಾರವನ್ನ ಮಾಡಿದ್ದಾರೆ. ಅವ್ರಿಗೆ ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸಿಕೊಳ್ತಾ ಇದ್ದೇನೆ. ಹಾಗೆಯೇ ಜನಸ್ನೇಹಿ ಯೋಗೀಶ್ ಆಗಿರ್ಬೋದು, ಶೌರ್ಯ ವಿಪತ್ತು ಘಟಕ ಆಗಿರ್ಬೋದು, ಹೀಗೆ ಸಾಕಷ್ಟು ಮಂದಿ ಸಹಕಾರ ಕೊಟ್ಟಿರೋರಿದ್ದಾರೆ. ಗುತ್ತಿಗಾರು ಪ್ರೈಮರಿ ಅಗ್ರಿಕಲ್ಚರ್ ಇದರ ವತಿಯಿಂದ ಕೂಡ ಸಾಕಷ್ಟು ಸಹಕಾರಗಳು ಸಿಕ್ಕಿದೆ. ತಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಹಾಗೆಯೇ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಇವರಿನವರೇ ಆಗಿ ಶ್ರೀಯುತ ಶೈಲೇಶ್ ಅಂಬೇಕಲ್ರವರು ಒಂದೆರಡು ಮಾತುಗಳನ್ನು, ಹಾಗೆಯೇ ನಿಮ್ಮ ಮುಖಾಂತರ ಸಹಕಾರ ಬಂದಿರುವಂತ ಸಾಕಷ್ಟಿದ್ದಾರೆ, ಅವ್ರನ್ನ ನೆನಪು ಮಾಡಿಕೊಳ್ಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಪ್ರಥಮತವಾಗಿ ಗ್ರಾಮದೆಲ್ಲ ದೈವ ದೇವರುಗಳನ್ನು ನೆನೆಸಿಕೊಂಡು ಈ ಮನೆ ಅವರಿಗೊಂದು ಒಳ್ಳೆಯ ಭವಿಷ್ಯವನ್ನು ಕೊಡಲಿ, ರೂಪಿಸಲಿ, ಅವರಿಗೆ ಆಯುರಾರೋಗ್ಯ, ಶಾಂತಿ, ನೆಮ್ಮದಿ ಈ ಮನೆಯಲ್ಲಿ ನೆಲೆಸಲಿ ಅನ್ನುವಂಥ ಪ್ರಾರ್ಥನೆಯೊಂದಿಗೆ ಬಹುಶಃ ಮೊನ್ನೆಯ ನಿಮ್ಮ ಎಪಿಸೋಡ್ನಲ್ಲಿ ನಾವೆಲ್ಲ ನಮಗೆ ಸಹಕಾರ ಮಾಡಿದವರನ್ನು ನೆನೆಸಿಕೊಂಡಿದ್ದೇವೆ. ಬಹುಶಃ ತದನಂತರ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮಗೆ ಏನು ಗೃಹ ಪ್ರವೇಶಕ್ಕೆ ಸಂಬಂಧಪಟ್ಟ ಹಾಗೆ ನಮಗೆ ಸಹಕಾರ ನೀಡಿದವರನ್ನು ನಾವು ನೆನೆಸಿಕೊಳ್ಳಬೇಕಂತ ಅವಶ್ಯಕತೆ ಇದೆ. ಬಹುಶಃ ನನ್ನ ಗ್ರಾಮದ ಮತ್ತು ನೆಲ್ಲೂರು ಕೆಂಬರಾಜೆಯ ಎಲ್ಲ ವರ್ತಕರು ನನಗೆ ಸಹಕಾರವನ್ನು ಮಾಡಿದರು. ಇವತ್ತಿಗೆ ನಮಗೆ ಆಹಾರ ಸಾಮಗ್ರಿಗಳನ್ನು ಪೂರೈಕೆ ಮಾಡೋದಕ್ಕೆ ಪರಶುರಾಮ ಚಿರ್ಪಾಡಿಯವರು, ರಮೇಶ್ ಮಾವಿನಕಟ್ಟೆಯವರು, ಕೇಶವ ಉತ್ಸವ ಜನರಲ್ ಸ್ಟೋರ್ ಕೇಶವ ಕಾಯರವರು, ರಾಧಾಕೃಷ್ಣ ಎಲಿಮಲೆ ಅವರು, ಪರಂಪದ ಪ್ರದೀಪ್ ಅವರು, ವಿಶೇಷವಾಗಿ ನನಗೆ ಸಹಕಾರವನ್ನು ನೀಡಿರುವವರು ಹರ್ಷಿತ್ ಕೊರಂಬಡ್ಕ, ಇವರೆಲ್ಲರೂ ಈ ಇವತ್ತಿನ ಇದಕ್ಕೆ ವಸ್ತು ರೂಪದಲ್ಲಿ ದಿನಸಿಗಳನ್ನು ಕೊಡುವುದರ ಮೂಲಕ ಸಹಕಾರ ಮಾಡಿದ ಅವರ ಸಹಕಾರವನ್ನು ನಾನು ಮನಪೂರ್ವಕವಾಗಿ ಅಭಿನಂದಿಸ್ತೇನೆ, ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಬಹುಶಃ ವಿಶೇಷವಾಗಿ ಮತ್ತೊಮ್ಮೆ ಮತ್ತೊಮ್ಮೆ ಹೇಳಬೇಕು ಅಂತ ಅನಿಸಿ, ಇಲ್ಲಿಯ ಒಂದು ಹುಡುಗರ ತಂಡ ಲೋಹಿತ್ ಮತ್ತು ಇಡೀ ಸಂಪೂರ್ಣ ಅವರ ಒಂದು ತಂಡ ಏನಿತ್ತು, ಬಹುಶಃ ಒಂದು ಭಾಳ ಶಕ್ತಿಯಾಗಿ ಅವರ ಒಂದು ಕೆಲಸ ನಮಗೂ ಕೂಡ ಒಂದು ಉತ್ತೇಜನ ಆಯಿತು. ನಿರಂತರವಾಗಿ ನಮ್ಮ ಪಂಚಾಯತಿನಿಂದ ತಕ್ಷಣ ಅದಕ್ಕೆ ಏನು ಬೇಕೋ ಅದನ್ನು ನಾನು ಚೇತನನ್ನು ಕಳಿಸಿ ಆಗಿದ್ದಾಗ ಅದನ್ನು GPS ಮಾಡೋದರ ಮೂಲಕ ಅವರಿಗೆ ಒಂದು ವೇಗವನ್ನು ತರತಕ್ಕಂಥ ಕೆಲಸವನ್ನು ಮಾಡಿ ಸುಮಾರು 60,000ಗಳಷ್ಟು ಇನ್ನವರಿಗೆ ಸಿಗೋದಕ್ಕೆ ಬಾಕಿ ಇದೆ. ಬಹುಶಃ ನಾವು ಮೊನ್ನೆ ಹೇಳಿದಾಗೆ ಇದು ಮನೆ ಅವರಿಗೆ ಭಾಳಷ್ಟು ಅಪೇಕ್ಷೆ, ಅವರ ಪರಿಸ್ಥಿತಿಗಳನ್ನು ನೋಡಿಕೊಂಡು ನಾವು ಅವರಿಗೆ ಮಂಜೂರು ಮಾಡಿದ ಸಂದರ್ಭದಲ್ಲಿ ಅವರಿದ್ದರು, ಯಾರು ಹೊನ್ನಪ್ಪರು ಇದ್ದರು. ಆಗ ಆ ಸಂದರ್ಭದಲ್ಲಿ ಮತ್ತೊಮ್ಮೆ ಏನು ಕೇವಲ ಫೌಂಡೇಶನ್ ಮತ್ತು ಗೋಡೆ ಮಾತ್ರ ಆಗಿತ್ತು. ಆಗ ಅವರು ಇಹಲೋಕವನ್ನು ತ್ಯಜಿಸುವ ಸಂದರ್ಭದಲ್ಲಿ ಮತ್ತೆ ಇವರಿಗೆ ಆಸರೆ ಆಗಿರತಕ್ಕದ್ದು ಇಲ್ಲಿ ಯುವಕರು. ಮತ್ತೊಮ್ಮೆ ಯುವಕರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಇಲ್ಲಿ ಮತ್ತೆ ಉತ್ತರೋತ್ತರ ಅಭಿವೃದ್ಧಿ ಆಗಲಿ ಅನ್ನುವಂಥ ಹಾರೈಕೆಯನ್ನು ಅಷ್ಟೇ ಮಾಡ್ತೇನೆ.
ನಿಮ್ಮ ಚಾನಲ್ ಮೂಲಕ ಆ ಪ್ರಚಾರ ಸಿಕ್ಕಿ ಈ ಹುಡುಗರ ಪ್ರಯತ್ನದಿಂದ ಮತ್ತು ಗ್ರಾಮ ಪಂಚಾಯತಿನಿಂದ ಎಲ್ಲವೂ ಒಟ್ಟು ಸೇರಿ ಅವರಿಗೆ ಒಂದು ಆಸರೆ ಆಗಿದೆ. ಖಂಡಿತವಾಗಿಯೂ ಒಂದು ಯಾರು ಅಬಲೆಯರಾಗಿದ್ದಾರೆ ಅವರಿಗೆ ಸಹಕಾರ ಕೊಡುವುದು ನಮ್ಮ ಧರ್ಮ. ಯಾಕೆಂದರೆ ದೇವರು ನಮಗೆ ಅದು ಒಳ್ಳೆಯ ಕೆಲಸ ಮಾಡಿದ್ದು ಅಂತೇಳಿ ದೇವರ ಕಡೆಯಿಂದ ನಮಗೆ ಆಶೀರ್ವಾದ ಖಂಡಿತ ಸಿಗ್ತದೆ.
ಇವತ್ತು ಬೆಳಿಗ್ಗೆ ನಾವು ಬರುವಾಗ ಗಣಹೋಮದ ಮೂಲಕ ಗೃಹ ಪ್ರವೇಶ ಪ್ರಾರಂಭವನ್ನು ಪಡೆದುಕೊಂಡಿರುವಂಥದ್ದು.
ಎಲ್ಲ ರೀತಿಯಲ್ಲೂ ಕೂಡ ಅರ್ಚಕರು ಬಂದು, ನಾನು ಇವತ್ತು ಗಮನಿಸಿಕೊಂಡಿರುವಂತಹ ಬಹಳ ಒಂದು ಮುಖ್ಯವಾದ ವಿಚಾರ, ನಮ್ಮ ಅರ್ಚಕರಲ್ಲಿ ಎಲ್ಲ ಪೂಜೆ ಪುರಸ್ಕಾರಗಳನ್ನ ಬಹಳ ಶಾಸ್ತ್ರೋಕ್ತವಾಗಿ ಮಾಡಿ ತಾಯಿಯನ್ನ ಗೃಹ ಪ್ರವೇಶದ ಮೂಲಕ ಮನೆಯೊಳಗೆ ಕಳಿಸಿಕೊಟ್ರು. ಎಲ್ಲೂ ಕೂಡ ದಕ್ಷಿಣೆಯನ್ನ ಪಡೆದುಕೊಳ್ಳದೆ ಆ ಕೊಟ್ಟಿರುವಂಥ ದಕ್ಷಿಣೆಯನ್ನು ಕೂಡ ತಾಯಿಯ ಮುಂದಿನ ಜೀವನಕ್ಕಾಗ್ಲಿ ಅಂತ ಕೊಟ್ಟಿರ್ತಕ್ಕಂತಹ ಅರ್ಚಕರು. ಅದಕ್ಕಾಗಿ ಬಹಳ ಅವರ ಬಗ್ಗೆ ಬಹಳ ಖುಷಿ ಆಯಿತು, ಹೆಮ್ಮೆ ಆಯಿತು. ಒಂದು ನಿಜವಾದ ಧರ್ಮ ಕಾರ್ಯ, ನಿಜವಾಗಿ ಧರ್ಮವನ್ನು ಉಳಿಸ್ತಕ್ಕಂಥದ್ದು ಯಾವುದು ಅಂತ ಹೇಳಿದ್ರೆ ಇದು ನಮ್ಮ ಧರ್ಮವನ್ನು ಉಳಿಸುವಂಥ ಕೆಲಸ. ಎಲ್ಲೋ ಭಾಷಣಗಳನ್ನ, ಬ್ಯಾನರ್ಸ್ಗಳನ್ನ ಹಾಕುವಂಥ ವಿಚಾರಗಳು ಒಂದು ಕಡೆ ಆದ್ರೆ ನಿಜವಾಗಿ ಧರ್ಮದ ಉಳಿವು ಇಲ್ಲಿದೆ ಅಂತ ನಾನು ಇವತ್ತು ಭಾವಿಸ್ಕೊಳ್ತೇನೆ. ಸೊ ಅರ್ಚಕರು ನಮ್ಮ ಜೊತೆಗಿದ್ದಾರೆ. ಒಂದೆರಡು ತಾಯಿಗೆ ನಿಮ್ಮ ಶಾಸ್ತ್ರೋಕ್ತವಾಗಿ ಒಂದು ಆಶೀರ್ವಾದದ ಮಾತುಗಳನ್ನ ಹೇಳಬೇಕು ಅಂತ ಕೇಳ್ತಾ ಇದ್ದೇನೆ.
ಶ್ರೀ ಗುರುಭ್ಯೋ ನಮಃ. ವಿಶೇಷವಾಗಿ ಪ್ರಾರಂಭದಲ್ಲಿ ನಾವು ಸ್ಥಳಕ್ಕೆ ಸಂಬಂಧಪಟ್ಟಂತಹ ಎಲ್ಲ ದೈವ ದೇವರ ದೈವಿ ಶಕ್ತಿಯನ್ನು ಭಕ್ತಿಯಿಂದ ಸ್ಮರಣೆಯನ್ನು ಮಾಡಿಕೊಂಡು, ನಿಮ್ಮ ಚಾನಲನ್ನು ನಾನು ಕೆಲವು ದಿವಸ ಮೊದಲು ಒಂದು ನೋಡಿದ್ದೇನೆ. ನೋಡಿದ್ರಲ್ಲಿ ಈ ಮನೆಯ ಕಾರ್ಯವೆಲ್ಲ ಮಾಡಿದ ಎಲ್ಲ ವ್ಯವಸ್ಥೆಯನ್ನು ಚಾನಲಲ್ಲಿ ನಾನು ವೀಕ್ಷಣೆ ಮಾಡಿದಂಥ ಸಂದರ್ಭದಲ್ಲಿ ಈ ಥರವೂ ವ್ಯವಸ್ಥೆ ಉಂಟಲ್ಲ, ನಮ್ಮ ಯುವಕರೆಲ್ಲ ಸೇರಿ ಈ ಥರದೊಂದು ಮನೆಯನ್ನು ಕಟ್ಟಿ ಅದರ ಗೃಹಪ್ರವೇಶ ಮಾಡ್ತಾರಲ್ಲ ಅಂತ ಒಂದು ಖುಷಿಯಾಯಿತು. ಅದೇ ರೀತಿಯಾಗಿ ಲೋಹಿತ್ರವರು 2 ದಿವಸ ಹಿಂದೆ ಫೋನ್ ಮಾಡಿದರು, ಹೀಗೆ ನಿಮಗೆ ಪುರ್ಸೊತ್ತುಂಟಾ ಅಂತ. ಆಗ ತುಂಬ ಖುಷಿಯಾಯಿತು. ಯಾಕಂದರೆ ಇವರು ಮಾಡಿದಂಥ ಎಲ್ಲ ಕೆಲಸ ಕಾರ್ಯಗಳ ನಂತರ ಒಂದು ಗೃಹಪ್ರವೇಶ ಮಾಡುವಂಥ ಒಂದು ಯೋಗಭಾಗ್ಯ ನಮಗೆ ಸಿಕ್ಕಿತಲ್ಲ ಅಂಥೇಳಿ. ಹಾಗೆ ಯಾಕಂದರೆ ನಮ್ಮ ಮನೆ ಹತ್ರ ಒಂದು ಇದೇ ಥರ ಮನೆ ಬಿದ್ದಂಥ ಸಂದರ್ಭದಲ್ಲಿ ಅದನ್ನು ಮಾಡನ್ನು ನಾನು ಒಂದು 2-3 ಜನ ಕೆಲಸ ಅವರು ತಗೊಂಡೋಗಿ ಮಾಡಿದ್ದೇನೆ. ಹಾಗೆ ಅದೊಂದು ಖುಷಿ ನಮಗೆ ಮೊದಲೇ ಇತ್ತು. ಆದ್ದರಿಂದ ಇದನ್ನು ನಾನು ಒಪ್ಪಿಕೊಂಡೆ. ಹಾಗೆ ನಾನು ಬರಲಿಕ್ಕೆ ಮೊದಲೇ ಯುವಕರೆಲ್ಲ ಸೇರಿ ನಾನು ಕರ್ಕೊಂಡು ಬರುವಂಥ ವ್ಯವಸ್ಥೆಯನ್ನು ತುಂಬ ಚೆನ್ನಾಗಿ ಮಾಡಿದರು. ಕರೆಕ್ಟ್ ಟೈಮಿಗೆ ಇಲ್ಲಿ ಬಂದು ವ್ಯವಸ್ಥೆ ಮಾಡುವಾಗೆ ಆಯಿತು. ಬೆಳಗಿನ 9 ಗಂಟೆ 7 ಗಂಟೆ 9 ನಿಮಿಷಕ್ಕೆ ನಾವು ಗೃಹಪ್ರವೇಶನ ಎಲ್ಲ ಮಾಡಿಕೊಂಡು ಆ ತಾಯಿಯ ಆಶೀರ್ವಾದವನ್ನು ನಾವು ಪಡ್ಕೊಂಡು ಇನ್ನು ಮುಂದಕ್ಕೆ ಅವರಿಗೆಲ್ಲ ಒಳ್ಳೆಯದಾಗಲಿ ಅಂತ ಹೇಳಿ ನಂಬಿಕೊಂಡಂತಹ ಎಲ್ಲ ದೈವ ದೈವಗಳಲ್ಲಿ ನಾವು ಪ್ರಾರ್ಥನೆಯನ್ನು ಮಾಡ್ತೇವೆ.
ಓಕೆ,
ಲೋಹಿತರ ನೇತೃತ್ವದಲ್ಲಿ ಮತ್ತು ಉಳಿದ ಎಲ್ಲರ ಸಹಕಾರದಿಂದ ಈ ಒಂದು ಕೆಲಸ ಸಾಕಾರ ಆಗಿದೆ. ನಿಮಗೂ ಕೂಡ ಈಗ ಧನ್ಯವಾದಗಳು. ಹಾಗೆಯೇ ಮುಂದೆ ಕೂಡ ಈ ಥರದ ಕೆಲಸಗಳು ಬಂದಾಗ ಎಲ್ಲರೂ ಸೇರಿ ಒಟ್ಟಿಗೆ ಈ ಕಾರ್ಯವನ್ನು ನಾವೆಲ್ಲರೂ ಸೇರಿ ಮಾಡೋಣ ಅಂತ ಹೇಳ್ತಾ ಈ ತಾಯಿಯವರಿಗೆ ಎಲ್ಲ ಈ ಮನೆಯಲ್ಲಿ ಒಳ್ಳೆಯ ಒಂದು ಸುಖ ನೆಮ್ಮದಿ ಸಿಗಲಿ ಅಂತ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಧನ್ಯವಾದ.
ಈ ಸಮಾಜದಲ್ಲಿ ತುಂಬ ಜನ ಸ್ಥಿತಿವಂತರಿದ್ದಾರೆ. ಇಂಥ ಒಂದು ಬಡವರಿಗೆ ತಮ್ಮಿಂದಾದ ಏನಾದರೂ ಒಂದು ಸಹಾಯವನ್ನು ಮಾಡ್ತಾ ಇದ್ದರೆ ಇದಕ್ಕೆ ಒಂದು ಅವರ ಶ್ರೀಮಂತಿಗೆ ಒಂದು ಅರ್ಥ ಬರ್ತದೆ ಅಂತೇಳಿ ನನ್ನ ಒಂದು ಭಾವನೆ.
ಪ್ರತಿದಿನ ಬಂದಾಗಲೂ ಕೂಡ ಆರಂಭದಲ್ಲಿ ಕಣ್ಣೀರಲ್ಲಿದ್ದರು ತಾಯಿ, ಇವತ್ತು ಖುಷಿಯಲ್ಲಿದ್ದಾರೆ. ಅದೇ ನಮಗೆ ಸಿಕ್ಕಿರುವಂತಹ ಒಂದು ದೊಡ್ಡ ಉಡುಗೊರೆ ಈ ಮನೆಯಿಂದ. ಆ ಖುಷಿ ಶಾಶ್ವತವಾಗಿರಲಿ ಅಂತೇಳಿ ನಾವೆಲ್ಲ ಕೂಡ ಆ ತಾಯಿಗೆ ಹಾರೈಸೋಣ. ಸೊ ಅಮ್ಮ, ನೀವು ಏನು ಮಾತಾಡಿ ಗುಟ್ಟಿಂದು ಎಲ್ಲ ಮಾತಾಡಿಬಿಡಿ.
ಅಂತಂದರೆ ಊರ ಊರ ಒಂದು ನನಗೆ ಒಂದು ಉಪಕಾರ ಮಾಡ್ದು, ನೆರೆಕರೆಯೂ ಮಾಡ್ದು, ಮತ್ತು ಇಡೀ ಲೋಕ ಇವು ಎಲ್ಲ ನನಗೆ ಸಹಾಯ ಮಾಡಿ ಹೇಳೋ ಇದಾಗಲಿ ಅವಕ್ಕೆಲ್ಲ ಸಂತೋಷ.
ಖುಷಿ ಆತಲ್ಲ ನಿಮಗೆ?
ಖುಷಿ ಆಯ್ತು.
ಓಕೆ, ಆ ಖುಷಿ ಅವರಿಗಿದ್ರೆ ಸಾಕು. ಅವರಿಗೆ ಅಷ್ಟೆಲ್ಲ ಮಾತಾಡ್ಲಿಕ್ಕೆ ಬರುದಿಲ್ಲ, ಬಟ್ ಆ ಮನಸ್ಸಿನ ಖುಷಿ ಅವರ ಮುಖದಲ್ಲಿ ಕಾಣ್ತಾ ಇದೆ. ಅದೇ ಅವರಿಗಿರುವಂಥ ಒಂದು ಆಭರಣ. ಶಾಶ್ವತವಾಗಿ ಆ ಖುಷಿ ಇರಲಿ, ಶಾಂತಿ ನೆಮ್ಮದಿ ಖುಷಿಯಿಂದ ಅವರು ಬಾಳಿ ಬದುಕಲಿ ಅಂತ ನಾವೆಲ್ಲ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸಿರ್ತಕ್ಕಂಥದ್ದು. ಹಾಗೆಯೇ ಈ ಒಂದು ಕಾರ್ಯದ ಒಂದು ಆಧಾರ ಸ್ತಂಭ ಅಂತ ಹೇಳಿದ್ರೆ ನಮ್ಮ ಲೋಹಿತ್ ಹಾಗೇನೆ ಅವರ ತಂಡ. ಅವರ ತಂಡದ ಯಾರು ಕೂಡ ಮಾತಾಡೋರಲ್ಲ, ಜೊತೆಯಾಗಿ ನಿಂತು ಬೆನ್ನೆಲುಬಾಗಿ ನಿಲ್ತಕ್ಕಂಥ ಒಂದು ಕೆಲಸದ ಒಂದು ಮನಸ್ಸಿನವರು. ಹಾಗೆ ಎಲ್ಲ ಕೆಲಸವನ್ನ ರಾತ್ರಿ ಹಗಲು ಅಂತ ಹೇಳಿ ಮಾಡಿರ್ತಕ್ಕಂಥವ್ರು, ಎಸ್ಪೆಷಲಿ ನಮ್ಮ ವೇಣು ಅಣ್ಣ, ನಿಮಗೆ ಧನ್ಯವಾದ. ಅಂದ್ರೆ ಈ ಬರುವಂಥ ರಸ್ತೆ ನಮಗೆ ಹೇಗಿದೆ ಅಂತ ಗೊತ್ತೇ ಇದೆ. ಅಂತ ರಸ್ತೆಯಲ್ಲಿ ರಾತ್ರಿ ಹಗಲು ಅಂತ ಹೇಳದೆ ಪಿಕಪ್ನಲ್ಲಿ, ತನ್ನ ಪಿಕಪ್ನಲ್ಲಿ ಕೆಲಸವನ್ನ ಮಾಡಿ ಎಲ್ಲರೂ ಕೂಡ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ವಿಶೇಷವಾದ ಧನ್ಯವಾದಗಳು. ಕೊನೆಯದಾಗಿ ಲೋಹಿತ್ ಅವರು ಮಾತಾಡಿ ಈ ತಾಯಿಯ ಈ ಒಂದು ಮನೆಯಿಂದ ಅವರಿಗೆ ಮನೆಯನ್ನು ಹಸ್ತಾಂತರವನ್ನ ಮಾಡಿ ಇವತ್ತು ನಾವು ತೆರಳಿಕ್ಕಿದ್ದೇವೆ. ಆ ತಾಯಿ ಖುಷಿಯಾಗಿರ್ಲಿ ಅಂತ ಹೇಳೋದೇ ನಮ್ಮೆಲ್ಲರ ಉದ್ದೇಶ.
ಉಳಿದಿರುವಂಥದ್ದು ಏನಿಲ್ಲ, ಕೊಟ್ಟಿರುವಂಥ ಜವಾಬ್ದಾರಿಯನ್ನು ನಾವು ಯಶಸ್ವಿಯಾಗಿ ನಿರ್ವಹಿಸಿದ್ದೇವೆ. ನಿಮ್ಮಗಳ ಮುಖಾಂತರವಾಗಿ, ನಿಮ್ಮಗಳ ಸಹಕಾರದಿಂದ, ನನ್ನದಂತ ಏನಿಲ್ಲ, ಎಲ್ಲ ಒಂದು ಸಹಕಾರದಿಂದ ನಾವು ಈ ಒಂದು ಕೆಲಸವನ್ನು ಮುಗಿಸಿದ್ದೇವೆ. ಆ ಒಂದು ಖುಷಿ ನಮ್ಮಲ್ಲಿದೆ. ಎಲ್ಲರಿಗೂ ಧನ್ಯವಾದಗಳು.
ನಮ್ಮ ಮಾವಿನ ಗುಡ್ಲು ಒಂದು ಆನಂದ ಬಾಷ್ಪದ ಒಂದು ಆನಂದ ಬಾಷ್ಪ, ಅದು ಒಂದು 4.5 ವರ್ಷದಲ್ಲಿ ಆಗದಂತ ಮನೆಯನ್ನ ಕೇವಲ 45 ದಿನದಲ್ಲಿ ನಿರ್ಮಾಣ ಮಾಡಬೇಕಿದ್ರೆ ಎಲ್ಲರ ಸಹಕಾರ ಅಂತ ಹೇಳೋದಕ್ಕೆ ಇದನ್ನು ಮತ್ತೊಮ್ಮೆ ನೆನಪಿಸ್ಕೊಳ್ತೇವೆ. ಶೈಲೇಶ್, ನಿಮಗೂ ಧನ್ಯವಾದ. ಹಾಗೆಯೇ ಸೇರಿರುವಂಥ ಎಲ್ರಿಗೂ ಧನ್ಯವಾದದೊಂದಿಗೆ ನಾವು ನಂಬತಕ್ಕಂತಹ ಆರಿಕೋಡಿ ಚಾಮುಂಡೇಶ್ವರಿ ಅಮ್ಮ ಹಾಗೆಯೇ ಎಲ್ಲ ದೈವ ದೇವರುಗಳು ಪ್ರತಿಯೊಬ್ಬರಿಗೂ ಕೂಡ ಆಯುಷ್ ಆರೋಗ್ಯ ಭಾಗ್ಯವನ್ನು ಕೊಡಲಿ. ಇದರ ಹಿಂದೆ ದುಡಿದಿರುವಂತಹ ಪ್ರತಿಯೊಬ್ಬರಿಗೆ, ಇವತ್ತು ಕೆಲವರು ಇರ್ಲಿಕ್ಕಿಲ್ಲ ಇಲ್ಲಿ, ಅವರೆಲ್ಲರಿಗೂ ಕೂಡ ದೈವ ದೇವರುಗಳ ಅನುಗ್ರಹದೊಂದಿಗೆ ತಾಯಿ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಿ ಬದುಕಲಿ ಅಂತ ಹೇಳಿಕೊಳ್ತಾ ಇವತ್ತಿನ ನಮ್ಮ ಈ ಒಂದು ಸಂಚಿಕೆಯನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಒಳ್ಳೇದಾಗ್ಲಿ, ಧನ್ಯವಾದಗಳು.